ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಂದ್ಯದ ವೇಳೆ Virat Kohli ಕೋಪಗೊಂಡ ಪ್ರಸಂಗ ನಡೆಯಿತು. ವಿವಾದಾತ್ಮಕ ಅಂಪೈರ್ ನಿರ್ಧಾರದ ಬಗ್ಗೆ ಆನ್ ಫೀಲ್ಡ್ ಅಂಪೈರ್ ಜೊತೆ ವಾಗ್ವಾದವನ್ನು ಕೂಡ ನಡೆಸಿದ್ರು. ಅಭಿಷೇಕ್ ಪೋರೆಲ್ ಅವರಿಗೆ ನೀಡಲಾದ ಎಲ್ಬಿಡಬ್ಲ್ಯೂ ನಿರ್ಧಾರದ ವಿರುದ್ಧ ಕೊಹ್ಲಿ ಸಿಡಿದೆದ್ದಿದ್ರು. ಡಿಸಿ ರನ್ ಚೇಸ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಈ ಘಟನೆ ನಡೆಯಿತು. Mohammed Siraj ಅವರ ಸ್ವಿಂಗ್ ಯಾರ್ಕರ್ ಆಡೋದಕ್ಕೆ ಪೋರೆಲ್ ತಮ್ಮ ಬ್ಯಾಟ್ ಅನ್ನ ಅಡ್ಡ ಇಟ್ರು. ಆರ್ಸಿಬಿ ಕ್ರಿಕೆಟಿಗರಿಗೆ ಚೆಂಡು ಸ್ಟಂಪ್ಗಳ ಮುಂದೆ ಅವರ ಪ್ಯಾಡ್ಗಳಿಗೆ ಹೊಡೆದಿದೆ ಅಂತ ಮನವರಿಕೆ ಆಯಿತು. ಅವರು ಡಿಆರ್ಎಸ್ ಪರಿಶೀಲನೆಗೆ ಮುಂದಾದರು. ಮೂರನೇ ಅಂಪೈರ್ ಚೆಂಡು ಅವರ ಬ್ಯಾಟ್ಗೆ ತಾಕಿದೆ ಅಂತ ನಿರ್ಧಾರ ಮಾಡಿದ್ರು. ಥರ್ಡ್ ಅಂಪೈರ್ ಚೆಂಡು ಅವರ ಬ್ಯಾಟ್ಗೆ ತಾಕಿದೆ ಅನ್ನೋದನ್ನ ನಿರ್ಧರಿಸಿದ್ರು. ಡೆಲ್ಲಿ ಪರವಾಗಿ ತೀರ್ಪನ್ನ ಕೊಟ್ರು. ಹೀಗಾಗಿ ಕೊಹ್ಲಿ ಕೆರಳಿದ್ರು. ಅವರು ಆರ್ಸಿಬಿ ನಾಯಕ ಫಾಫ್ ಡುಪ್ಲೆಸಿಸ್ ಜೊತೆ ಸೇರ್ಕೊಂಡು ಅಂಪೈರ್ ಜೊತೆ ಜಗಳಕ್ಕೆ ನಿಂತ್ರು. ವಿಷಯದ ಬಗ್ಗೆ ಅಂಪೈರ್ಗಳ ಜೊತೆ ಸುದೀರ್ಘ ಚರ್ಚೆ ಕೂಡ ಆಯಿತು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಬ್ಯಾಟಿಂಗ್ ಆಡೋ ಸಂದರ್ಭದಲ್ಲೂ ಕೂಡ Virat Kohli ಗಮನ ಸೆಳೆದ್ರು. ಯಾಕಂದ್ರೆ Ishath sharma ನಡುವೆ ಒಂದು ರೀತಿ ಗೆಳೆತನದ ಜಟಾಪಟಿಯೇ ನಡೆದು ಹೋಯಿತು. ಈ ವಿಡಿಯೋ ಕ್ರಿಕೆಟ್ ಅಭಿಮಾನಿಗಳ ಗಮನವನ್ನು ಸೆಳೆದಿದೆ. Virat Kohli Ishath sharma ಅವರ ಬೌಲಿಂಗ್ನಲ್ಲಿ ಅಬ್ಬರಿಸಿ ಆರ್ಸಿಬಿಗೆ ನೆರವಾಗೋದಕ್ಕೆ ಮುಂದಾದರು. ಆದರೆ ಫಾರ್ಮ್ನಲ್ಲಿರುವ ಬ್ಯಾಟ್ಸ್ಮನ್ ಅನ್ನ ಔಟ್ ಮಾಡುವಲ್ಲಿ ಇಶಾಂತ್ ಯಶಸ್ವಿಯಾದರು. ಆರ್ಸಿಬಿ ಇನ್ನಿಂಗ್ಸ್ ಆಡುವಾಗ Virat Kohli Ishath sharma ಅವರ ಎಸೆತಕ್ಕೆ ಭರ್ಜರಿ ಹೊಡೆತಗಳನ್ನು ಹೊಡೆಯೋ ಮೂಲಕ ಮಿಂಚ್ತಾ ಇದ್ರು. ಇನ್ನಿಂಗ್ಸ್ನ ಎರಡನೇ ಮತ್ತು ನಾಲ್ಕನೇ ಎಸೆತವನ್ನ ಎಸೆಯೋದಕ್ಕೆ ಬಂದಾಗ ವೇಗಿ ಇಶಾಂತ್ ವಿರುದ್ಧ ಆಕ್ರಮಣ ಆಟ ಆಡೋದಕ್ಕೆ ನಿರ್ಧರಿಸಿದ್ರು. ಓವರ್ನ ಮೊದಲ ಎಸೆತದಲ್ಲಿ ಕೊಹ್ಲಿ ಎಸೆತ ಬ್ಯಾಟ್ನ ಅಂಚಿಗೆ ತಾಕ್ತು. ಅದೃಷ್ಟವಶಾತ್ ಅದು ವಿಕೆಟ್ ಕೀಪರ್ಗಿಂತ ದೂರ ಹೋಯಿತು. ಕೊಹ್ಲಿಗೆ ನಾಲ್ಕು ರನ್ ಸಿಕ್ಕಿದ್ವು. ಈ ವೇಳೆ ಇಬ್ಬರೂ ಆಟಗಾರರು ಕೆಲವು ಮಾತುಗಳನ್ನ ವಿನಿಮಯ ಮಾಡಿಕೊಳ್ತಾ ಇರೋದು ಕೂಡ ಕಂಡುಬಂತು. ಎರಡನೇ ಎಸೆತದಲ್ಲಿ ಕೊಹ್ಲಿ ಇಶಾಂತ್ ಶರ್ಮಾಗೆ ಸಿಕ್ಸರ್ ಬಾರಿಸಿದ್ರು. ಬಲಗೈ ವೇಗಿ ನಂತರದ ಎಸೆತವನ್ನ ಹಾಗೇ ಬಿಟ್ರು. ಆದ್ರೆ ಓವರ್ನ ನಾಲ್ಕನೇ ಎಸೆತದಲ್ಲಿ ಕೊಹ್ಲಿಯನ್ನ ಇಶಾಂತ್ ಔಟ್ ಮಾಡಿದ್ರು. ಕೊಹ್ಲಿ ಡ್ರೈವ್ಗೆ ಹೋದ್ರು. ಆದ್ರೆ ಅಂತಿಮವಾಗಿ ಬ್ಯಾಟ್ಗೆ ತಾಕಿದ ಚೆಂಡು ವಿಕೆಟ್ ಕೀಪರ್ ಕೈ ಸೇರ್ತು. ಹೀಗೆ ಕೊಹ್ಲಿ ಔಟ್ ಆದ್ಮೇಲೆ Ishath sharma ವಿರಾಟ್ ಕೊಹ್ಲಿಯ ಕಾಲೆಳೆಯೋ ಪ್ರಯತ್ನ ಮಾಡಿದ್ರು. ಔಟ್ ಆಗಿ ಬೇಸರದಿಂದ ಬರ್ತಾ ಇದ್ದ ಕೊಹ್ಲಿಯನ್ನ ಹಾಗೆ ದೂಕ್ತಾ ಲೈಟ್ ಆಗಿ ತಮಾಷೆಯಾಗಿ ಉರಿಸೋ ಪ್ರಯತ್ನವನ್ನ Ishath sharma ಮಾಡಿದ್ರು. ಆದ್ರೆ ವಿರಾಟ್ ಇದ್ಯಾವುದನ್ನೂ ಮೈಂಡ್ ಮಾಡದೆ ಸುಮ್ಮನೆ ಅಲ್ಲಿಂದ ಪೆವಿಲಿಯನ್ ಕಡೆ ಹೋದ್ರು. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದೆ.